ಇಂದು ಹರಿಹರ ನಗರಸಭೆಯ ಸಭಾಂಗಣದಲ್ಲಿ ಸಂತ ಶ್ರೀ ಕನಕದಾಸ್ ರವರ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹರಿಹರ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಕವಿತಾ ಮಾರುತಿ ಬೇಡಗರ್ ಅವರು ಇಲ್ಲಿ ಪೂಜೆಯನ್ನು ಸಲ್ಲಿಸಿ ನಮನಗಳನ್ನು ಆದಿಕವಿ ಕನಕದಾಸರವರಿಗೆ ನಮನಗಳನ್ನು ಸಲ್ಲಿಸಿದರು. ಈ ಕುರಿತು ನಮ್ಮ ಜೊತೆಯಲ್ಲಿ ಅಧ್ಯಕ್ಷರಿದ್ದಾರೆ. ಈ ಬಗ್ಗೆ ಒಂದು ವಿಚಾರಗಳನ್ನು ಹೇಳಿದರು.
ನಾಡಿನ ಸಮಸ್ತ ಜನತೆಗೆ ಕನಕದಾಸ ಜಯಂತಿಯ ಶುಭಾಶಯಗಳು. ಅದೇ ರೀತಿ ನಗರಸಭೆಯಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಸುಂದರ ಕಾರ್ಯಕ್ರಮ, ಆ ಕನಕದಾಸರ ಜಯಂತಿಯನ್ನು ನಾವು ಆಚರಿಸಲಾಗಿದೆ. ಅದೇ ರೀತಿ ದಾಸರ ಒಂದು ಕೀರ್ತನೆಗಳನ್ನ ನಾವೇನು ಇವತ್ತು ಎಲ್ಲರೂ ತಿಳ್ಕೋಬೇಕಾಗಿತ್ತು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ದಾಸರ ಬಗ್ಗೆ, ಅಂದ್ರೆ ಕನಕದಾಸರು ನೀಡಿರ್ತಕ್ಕಂತಹ ಕೀರ್ತನೆಗಳು ಎಲ್ಲ ಶ್ರೇಷ್ಠಮಯವಾದಂತಹ ಕೀರ್ತನೆಗಳು. ನಾಡಿನ ಜನತೆಯಲ್ಲಿ ಎಲ್ಲ ಜನತೆಗೆ ಹೇಳುವುದೇನೆಂದರೆ, ಕೀರ್ತನೆಗಳನ್ನ ಎಲ್ಲರೂ ತಮ್ಮ ಮನಸ್ಸಿನಲ್ಲಿ ಆಳವಾಗಿ ತಿಳಿ ತಿಳಿಬೇಕು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಹದಿನೈದುನೂರ ಒಂಬತ್ತರಲ್ಲಿ ಆ ವೀರಪ್ಪ ಮತ್ತು ಬಚ್ಚಮ್ಮ ಎಂಬ ದಂಪತಿಗಳೇ ದಂಪತಿಗಳಿಗೆ ಜನಿಸಿರ್ತಕ್ಕಂಥ ನಮ್ಮ ಕನಕದಾಸರು ಕನಕದಾಸರು ಇವರಾಗಿದ್ದಾರೆ. ಇವರ ಒಳ್ಳೆಯ ಒಂದು ಗುಣಗಳನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಅಲ್ಲ, ಕಟ್ ಮಾಡ್ತೀನಿ.
ಕುಲವೆಂದು ಬಾಳದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ? ಈ ಕೀರ್ತನೆಯ ಮೂಲಕ ವ್ಯಾಸರಾಯರ ಶಿಷ್ಯರಾಗಿರ್ತಕ್ಕಂಥ ನಮ್ಮ ಕನಕದಾಸರು ಉಡುಪಿಯ ಶ್ರೀ ಕೃಷ್ಣ ದೇವಾಲಯಕ್ಕೆ ಆಗಮಿಸ್ತಾರೆ. ಆ ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ದೇವಾಲಯದಲ್ಲಿ ಕೆಲವು ಕಾರಣಾಂತರಗಳಿಂದ ಅವರಿಗೆ ಪ್ರವೇಶವಿಲ್ಲ ಅಂತ ಹೇಳಿದಾಗ, ಆ ಒಂದು ಕೃಷ್ಣನ ದೇಗುಲದ ಹಿಂದೆಯೇ ಅವರು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಪ್ರತ್ಯಕ್ಷ ಸಾಕ್ಷಾತ್ತಾಗಿ ಸಾಕ್ಷಾತ್ವಾಗಿ ಪ್ರತ್ಯಕ್ಷನಾಗಿ ಸಾಕ್ಷಾತ್ ಪ್ರತ್ಯಕ್ಷನಾಗಿ ಪ್ರತ್ಯಕ್ಷರಾಗಿ ಅವರು ಅವರಿಗೆ ದರ್ಶನವನ್ನ ನೀಡ್ತಾರೆ. ಅದೇ ರೀತಿ ಅವರು ಕನಕದಾಸರು ಮುನ್ನೂರ ಹದಿನಾರು ಕೀರ್ತನೆಗಳನ್ನ ರಚಿಸುತ್ತಾರೆ.
ಜನತೆಗೆ ಕನಕದಾಸ ಜಯಂತಿಯ ಶುಭಾಶಯಗಳು. ಇಂದು ನಾವು ಕನಕದಾಸ ಜಯಂತಿಯನ್ನ ನಮ್ಮ ನಗರಸಭೆಯಲ್ಲಿ ಎಲ್ಲ ಅಧ್ಯಕ್ಷರು, ಸದಸ್ಯರು ಹಾಗೂ ಸಿಬ್ಬಂದಿಗಳ ಜೊತೆಯಲ್ಲಿ ಇವತ್ತು ಆಚರಣೆ ಮಾಡಿದ್ದೀವಿ. ಇಂದು ಕನಕದಾಸರ ಕನಕದಾಸರು ಇವತ್ತು ನಮಗೆ ನಾಡಿನ ಒಂದು ಅತ್ಯುತ್ತಮ ದಾರ್ಶನಿಕರು. ಇವರ ಒಂದು ತತ್ವಗಳು, ಆದರ್ಶಗಳು ಅತ್ಯುತ್ತಮವಾಗಿರ್ತವೆ.
ಅವುಗಳನ್ನ ನಾವು ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗುತ್ತೆ. ಇವತ್ತು ಅನೇಕ ಕಡೆ ಕೋಮು ಗಲಭೆಗಳು ಹತ್ಯೆ ಆಧಾರಿತವಾಗಿ ನಡೀತಕ್ಕಂಥದ್ದನ್ನ ನಾವು ಕಾಣ್ತಾ ಇದೀವಿ. ಇವು ಆಗ್ಬಾರ್ದು ಅಂತೇಳಿ ಸುಮಾರು ಐದರಿಂದ ಆರ್ನೂರು ವರ್ಷಗಳ ಹಿಂದೆನೆ ನಮ್ಮ ಕನಕದಾಸರು ಬಹಳ ಸುಂದರವಾಗಿ ಇದ್ರ ಬಗ್ಗೆ ಹೇಳಿದ್ದಾರೆ. ಕುಲ ಕುಲ ಎಂದು ಯಾಕೆ ಹೊಡೆದಾಡ್ತೀರಿ, ಕುಲದ ನೆಲೆಯಿಂದ ನೀವು ಬಲ್ಲಿರ ಅಂತ ಹೇಳಿದ್ರೆ ಸಮಾಜದಲ್ಲಿ ಯಾರು ಮೇಲಲ್ಲ, ಯಾರು ಕೀಳಲ್ಲ, ಕುಲ ಕುಲ ಅಂತ ಒದ್ದಾಡ್ಬೇಡ್ರಿ, ಎಲ್ಲರೂ ಮಾನವ ಕುಲ ಅಂತೇಳಿ ಹೇಳಿದ್ದಾರೆ. ನಿಜವಾಗ್ಲೂ ಅದನ್ನ ನಾವು ಅಳವಡಿಸ್ಕೊಂಡ್ರೆ ಇವತ್ತು ನಮ್ಮ ಸಮಾಜದಲ್ಲಿ ಯಾವುದೇ ರೀತಿಯಾದಂತ ಜಾತಿ ಆಧಾರಿತವಾಗಿರ್ತಕ್ಕಂಥ, ಕೋಮು ಆಧಾರಿತವಾದಂತ ಗಲಭೆಗಳಾಗ್ಲಿ ಇನ್ನೊಂದಾಗ್ಲಿ ಆಗೋಲ್ಲ. ಹಾಗೂ ಅವುಗಳನ್ನ ನಾವು ನಿಜವಾಗ್ಲೂ ಅಳವಡಿಸ್ಕೋಬೇಕು. ಕನಕದಾಸ ಜಯಂತಿನ ಆಚರಣೆ ಮಾಡ್ತಾ ಇದೀವಿ. ಇದು ನೀವು ಆ ಒಂದು ತತ್ವಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ನಮ್ಮ ಎಚ್ಚರಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಹಾಗೇನೆ ಕೂಡ ಈ ಒಂದು ಭಕ್ತಿಯಲ್ಲಿ ಕೂಡ ಅತ್ಯುತ್ತಮವಾದಂತಹ ಒಂದು ಭಕ್ತರು ಕನಕದಾಸರು. ಇವರ ಭಕ್ತಿಗೆ ಬರೆದು ಕೃಷ್ಣನ ಕೃಷ್ಣ ಪರಮಾತ್ಮನ ಒಂದು ಆ ದರ್ಶನಕ್ಕೆ ಬಿಟ್ಟಿರೋ ಇವರು ಕಡಿಮೆ ಕುಲದವರು ಅಂತೇಳಿ ದರ್ಶನಕ್ಕೆ ಕೂಡ ಬಿಟ್ಟಿರಲ್ಲ. ಆದ್ರೆ ಇವರ ಭಕ್ತಿಗೆ ಮೆಚ್ಚಿ ಶ್ರೀಕೃಷ್ಣನು ಒಂದು ಕಿಂಡಿಯ ಮೂಲಕ ಇವರಿಗೆ ಪ್ರತ್ಯಕ್ಷನಾಗಿ ದರ್ಶನ ಕೊಡ್ತಾರೆ. ಹಾಗಾಗಿ ಅದನ್ನ ಇವತ್ತು ಕೂಡ ನಾವು ಕನಕನ ಕಿಂಡಿ ಅಂತ ಕರಿತೀವಿ ಉಡುಪಿಯಲ್ಲಿ. ಹೀಗೆ ಇವರು ಒಂದು ಕೊಡುಗೆಗಳು ತುಂಬಾ ಮಹತ್ತರವಾಗಿರ್ತಕ್ಕಂಥದ್ದು ಇದಾವೆ. ಇವುಗಳನ್ನ ನಾವೆಲ್ಲರೂ ಕೂಡ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ಎಲ್ಲರೂ ಕೂಡ ನಾವೆಲ್ಲರೂ ಇವರ ಉತ್ತಮ ಆದರ್ಶಗಳನ್ನ, ತತ್ವಗಳನ್ನ ನಾವು ಅಳವಡಿಸಿಕೊಂಡು ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡೋಣ ಅಂತೇಳಿ ಹೇಳ್ತೇನೆ.